ನೋಡ್ತಾ ಇರ್ಬೋದು ಸ್ನೇಹಿತರೆ, ಎಲ್ಲ ಕೆಲಸವನ್ನು ಮುಗಿಸಿ ಬಂದಿದ್ದು. ಸ್ವಲ್ಪ ಲೇಟಾಯಿತು ನನ್ನ ಆತ್ಮೀಯ ಸ್ನೇಹಿತರನ್ನು ಭೇಟಿ ಮಾಡೋದಕ್ಕೆ. ಅಪ್ಪ ಬನ್ನಿ, ಹಂಗೇನೆ ಹೊಡೀರಿ. ಎಲ್ಲ ಕೆಲಸವನ್ನು ಮುಗಿಸಿ ಬಂದು ಹಾಗೆ ಒಂದು ವೀಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ.
ಆಯಿತು, ಹೊಂಟದ.
ಅಪ್ಪ ಹಂಗೆ ಒಂಚೂರು ಹಿಂದೆ ನಿಂತ್ಕೊಳ್ಳಿ ನೀವು, ಹಗ್ಗ ಉದ್ದ ಬಿಡಿ. ನೋಡ್ತಾ ಇರ್ಬೋದು ನಾವು ಏನಕ್ಕೆ ಕೈಕಾಲನ್ನ ತೋರಿಸ್ತೀವಿ ದನಗಳಿಗೆ ಅಂತಂದರೆ ಅದೇ ಕಾರಣಕ್ಕೆ, ಬೇರೆಯವ್ರು ಯಾರೂ ನಮ್ಮನ್ನು ಕ್ವಶನ್ ಕೇಳಬಾರ್ದು, ಅದಕ್ಕೋಸ್ಕರ. ಅಪ್ಪ ಹಂಗೆ ಮುಂದೆ ಹೋಗಿ ತಿರುಗಿಸ್ಕೊಬನ್ನಿ. ನೋಡ್ತಾ ಇರ್ಬೋದು, ವಾಕಿಂಗ್ ವಿಡಿಯೋ ಕೂಡ ತೋರಿಸಿದ್ದೀನಿ. ಏನಕ್ಕೆ ಎರಡೂ ಸೈಡ್ ವಾಕಿಂಗ್ ವಿಡಿಯೋ ತೋರಿಸ್ತೀವಿ ಅಂದರೆ ಎತ್ತುಗಳ ಬಗ್ಗೆ ಯಾರೂ ಕೂಡ ಏನೂ ಇದು ತಿಳ್ಕೊಬಾರ್ದು, ಅದಕ್ಕೋಸ್ಕರ. ಬನ್ನಿ ಹಂಗೆ ಅವ್ರನ್ನೆಲ್ಲ ಮಾತಾಡಿಸಿ ವಿಚಾರವನ್ನು ನಾವು ತಿಳ್ಕೊಳ್ಳೋಣ.
ಹೌದು, ಸುಮ್ಮನೆ ನಿಂತ್ಕೊ ಕೋತಿ.
ನನ್ನ ಆತ್ಮೀಯ ಗೆಳೆಯರು ಹೇಳಬೇಕು ಅಂದರೆ ಆತ್ಮೀಯ ಗೆಳೆಯರ ಒಂದು ವಿಡಿಯೋ ಇವತ್ತು ಮಾಡ್ತಾಯಿದ್ದೀನಿ, ಬಂದಿದ್ದೀನಿ. ಬಾಪ, ಹಾಂ ಹೊಡಿ ಮನೆ ಕಡೆ. ಹಾಂ ಹೋಲಿ, ಸಾಕಿಷ್ಟು ಬೆಳ್ಕೊಂಡ್ರೆ ನಮಗೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನಿವತ್ತು ಹಾಸನ ಕಡೆ ಕೊಮ್ಮಾಡಕ್ಕೆ ಹೋಗಿದ್ನೋ ಎಲ್ಲ ಕೆಲಸ ಮುಗಿಸಿ ಇವತ್ತು ನನ್ನ ಆತ್ಮೀಯ ಗೆಳೆಯರು ನಮ್ಮ ಬಾಂಬೆ ಗೋವಿಂದಣ್ಣ ಅವರನ್ನು ಚೆನ್ನನಹಳ್ಳಿಗೆ ಬಂದು ಅವ್ರ ತಂದೆಯವ್ರನ್ನ ಭೇಟಿ ಮಾಡಿದ್ದೀನಿ. ಒಂದು ಜೊತೆ ಒಳ್ಳೆ ಎತ್ತು ಸಾಕಿದ್ದಾರೆ, ತುಂಬ ಒಂದು ಖುಷಿ ಆಗುತ್ತೆ. ಹಾಗಾಗಿ ಬನ್ನಿ ಮಾತಾಡ್ಸೋಣ. ಯಜಮಾನ್ರೇ ನಮಸ್ಕಾರ, ನಿಮ್ಮ ಹೆಸರು, ನಿಮ್ಮ ಊರು, ಅಡ್ರೆಸ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಹ್ಞೂ, ಹೇಳಿ. ನಮಸ್ಕಾರ.
ನಿಮ್ಮ ಹೆಸರು? ತಿಮ್ಮೇಗಡೆ.
ಹ್ಞೂ, ನಮ್ಮ ತಮ್ಮದು ಚೆನ್ನಳ್ಳಿ
ಓಕೆ, ಯಾವ ಊರು ತಮ್ಮದು? ಚೆನ್ನನಹಳ್ಳಿ, ಹಾಸನ ಜಿಲ್ಲೆ.
ಜಿಲ್ಲೆ, ಮೋಸಘಟ್ಟ ಪೋಸ್ಟು.
ಹಾಂ, ಮತ್ತು ಮತ್ಘಟ ಪೋಸ್ಟು.
ಹ್ಞೂ,
ಓಕೆ, ಎಷ್ಟು ವರ್ಷದಿಂದ ನೀವು ಎತ್ತಕರ ಎಲ್ಲ ಕಟ್ತಾ ಇರೋದು?
ನಾವು ಆ ಲೈನಿಗೆ ಒಂದು ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷದಿಂದ ಕಟ್ತಾ ಇದ್ದೀರಾ.
ಹ್ಞೂ, ನಾವೊಂದು ಮೂರು ಜೊತೆ ಕಟ್ತೀವಿ.
ಎಷ್ಟು ಜೊತೆ ಕಟ್ತೀರಾ ನೀವು? ಮೂರು ಜೊತೆ. ಇವಾಗ ಸದ್ಯಕ್ಕೆ ಒಂದು ಜೊತೆ ಒಂದು ಒಂಟಿ ಇದೆ.
ಹ್ಞೂ,
ಓಕೆ, ಇವಾಗ ಒಂದು ಜೊತೆ ಒಂಟಿ ಇಟ್ಕೊಂಡಿದ್ದೀರಾ. ಈಗ ಇದನ್ನೆಲ್ಲ ನೋಡ್ಕೊಳ್ಳೋದು ಯಾರು?
ನಾವೇ ಸರ್.
ನೀವೇ ನೋಡ್ಕೊಳ್ಳೋದಾ?
ಹ್ಞೂ,
ಅಲ್ಲ, ನಿಮಗೆ ಬೇರೆ ಯಾರು ಹುಡುಗರು ಮಕ್ಕಳು?
ಹುಡುಗರು ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾರೆ, ನಾವು ಒಬ್ಬನೇ ಇರೋನು.
ಒಬ್ಬನೇ.
ಹ್ಞೂ, ಹೌದು, ಮೊಮ್ಮಗ ಸ್ಕೂಲ್ಗೆ ಹೋಗ್ತಾನೆ,
ಮೊಮ್ಮಗ ಸ್ಕೂಲ್ಗೆ ಹೋಗ್ತಾನೆ. ಮಗ ಎಲ್ಲಿರೋದು?
ಮಗರು ಬೊಂಬೈಲಿರೋದು.
ಬಾಂಬೆನಲ್ಲಿ ಇರೋದು.
ಹ್ಞೂ,
ಓಕೆ, ಯಾರದು ಬಾಂಬೆಲಿರೋದು?
ಗೋವಿಂದ.
ಗೋವಿಂದಣ್ಣ, ಬಾಂಬೆ ಗೋವಿಂದಣ್ಣನ ಬಾಂಬೆಲಿ ಕಳಿಸ್ಬಿಟ್ಟಿದ್ದೀರಾ.
ಹ್ಞೂ, ನಾವು ಒಬ್ಬನೇ ನೋಡ್ಕೊತಾ ಇದ್ದೀವಿ.
ಈಗೆಲ್ಲ ನೋಡ್ಕೊತಾ ಇದ್ದೀರಾ ನೀವೇನೆ? ಒಬ್ಬರೇ ನೋಡ್ಕೊತಾ ಇದ್ದೀರಾ.
ಹ್ಞೂ,
ಏನು ಅನಿಸುತ್ತೆ, ಖುಷಿ ಆಗುತ್ತಾ ಅಥವಾ ನೋಡ್ಕೊಳ್ಳೋದಕ್ಕೆ ಸಾಕಪ್ಪ ವಯಸ್ಸಾಯಿತು ಅನ್ಸುತ್ತಾ?
ಇನ್ನೇನು ಖುಷಿ ಆಯ್ತದೆ, ದನ ಸಾಕಲೇಬೇಕು, ಸಾಕಲೇಬೇಕು, ಬಿಡೋಂಗಿಲ್ಲ, ಸಾಕಲೇಬೇಕು, ಪ್ರೀತಿ.
ದನ ಸಾಕಲೇಬೇಕು, ಹಂಗಾಗಿ ಬಿಡೋಂಗಿಲ್ಲ ದನ ಪ್ರೀತಿ.
ಹ್ಞೂ
ಓಕೆ, ಇವಾಗ ನೋಡೋದು ಮಗ ಅಲ್ಲಿದ್ದಾರೆ ಅಲ್ವಾ?
ಹ್ಞೂ, ನಾವು ಒಬ್ಬನೇ ಎಲ್ಲ ಪ್ರತಿಯೊಬ್ಬರು ಒಬ್ಬನೇ ಮಾಡಬೇಕು.
ಇವಾಗ ಒಬ್ಬನೇ.
ಹ್ಞೂ,
ಇವಾಗ ಇದಕ್ಕೆಲ್ಲ ಏನು ತಿಂಡಿ ಕೊಡ್ತೀರಾ?
ತಿಂಡಿ ಬೂಸ, ರವೆ ಬೂಸ ಇವೆರಡು ಕೊಡ್ತೀವಿ.
ಹಾಂ, ಎರಡು ಕೊಡ್ತೀರಾ.
ಹ್ಞೂ,
ಇವಾಗ ಇದು ಕೂಟ ನೀವು ಮಾಡಿರೋದಾ ಅಥವಾ ಬೇರೆಯವ್ರು ಮಾಡಿದ್ರಾ?
ನಮ್ಮ ಗೋವಿಂದರೇ ಕೂಡ ಮಾಡಿ ತಂದಿರೋರು ಅವು,
ಅವರೇ ಕೂಟ ಮಾಡಿ ಗೋವಿಂದಣ್ಣನೇ ಅಲ್ಲಿಂದ.
ಅವರೇ ತಂದಿರೋದು.
ಅಂದರೆ ಇವಕ್ಕೆಲ್ಲ ಅವರು ಅಲ್ಲಿಂದ ಇಲ್ಲಿಗೆ ಬರ್ತಾರಾ ಅಥವಾ ಹೆಂಗೆ?
ಇಲ್ಲ ಬರೋಕಸ ಹಿಂಗೆ ಫೋಟೋದಲ್ಲಿ ಕಳಿಸ್ತಾರೆ, ಫೋನ್ ಪೌರ್ಮುಖ ಮಾಡ್ಕೊಂಡು ಜನ ಆ ಕಡೆ ಕೊಟ್ಟು ಕಳಿಸ್ತಾರೆ.
ಫೋನ್ ಮುಖ ಫೋನ್ ಮುಖಾಂತರನೇ ಎಲ್ಲ ಮಾಡ್ತಾರೆ, ಹಾಕಿ ಕೊಟ್ಟು ಕಳಿಸ್ತಾರೆ.
ಹ್ಞೂ,
ಓಕೆ, ಅಂದರೆ ನಿಮಗೆ ಇವಾಗ ನಿಮಗೆ ಒಂದು ಅನುಮಾನ ಇರಲ್ವಾ, ತಡಿ ಅವನು ಫೋನ್ ಮುಖಾಂತರ ಕಳಿಸ್ಬಿಟ್ಟ ಮಗ, ಏನು ಅನುಮಾನ ಇಲ್ಲ, ಟೆನ್ಷನ್ ಇಲ್ಲ,
ಯಾವುದು ಇಲ್ಲ, ಯಾವುದೂ ಅನುಮಾನ ಇಲ್ಲ, ಯಾವುದೊಂಚೂರು ಏನು ತೊಂದರೆ ಇಲ್ಲ. ಯಾಕಂದರೆ ಎಲ್ಲ ನಂಬಿಕೆ, ನಂಬಿಕೆ ಮೇಲೆ
ನಂಬಿಕೆ. ಅಂದರೆ ಇರ್ತಕ್ಕಂಥ ಸ್ನೇಹಿತರು ಕೂಡ ಒಳ್ಳೆ ನಂಬಿಕೆ ಇದೆ ಅಂತ ನೀವು.
ಒಳ್ಳೆ ಒಳ್ಳೆ ಸೇವೆ ಸೇವರು ಒಳ್ಳೆಯವರು ಗೋವಿಂದಪ್ಪನ ಅಷ್ಟೇ ನಂಬ್ಕೊಂಡವ್ರು.
ಹ್ಞೂ,
ಹೌದು.
ಹಂಗೆ.
ಹ್ಞೂ,
ಓಕೆ, ಇವಾಗ ಯಾವ ಜಾತ್ರೆಗೋಸ್ಕರ ನೀವು ಹಿಂಗೆ ಸಾಕಾಟ ಮಾಡೋದು? ಯಾವ ಜಾತ್ರೆಗಳನ್ನ ಮಾಡ್ತೀರಾ?
ನಾವು ಯಾವುದೇ ಬೂಕ ಬುಕ್ಕು ಬಟ್ಟ ಬಿಟ್ಟರೆ ಯಾವುದೂ ಇಲ್ಲ, ಯಾವ ಜಾತ್ರೆ ಮಾಡೋಲ್ಲ.
ಬುಕ್ಕನ ಬೆಟ್ಟ. ಬೇರೆ ಯಾವ ಜಾತ್ರೆನೂ ಮಾಡಲ್ಲ ನೀವು? ಯಾಕೆ ನೀವು ಬೇರೆ ಯಾವ ಜಾತ್ರೆನೂ ಮಾಡಲ್ಲ ಇಲ್ಲಿದ್ದು?
ಮಾಡೋರು ಹೋಗೋರು ಯಾರು ಒಬ್ಬ ಗೋವಿಂದ ಇರಕ್ಕಲ್ಲ, ಒಬ್ಬ ಹೋಗಕ್ಕಲ್ಲ.
ಓ, ಹಂಗೆ.
ಹ್ಞೂ, ಹೌದು, ಬೂಕ ಒಂದೇ.
ಆ ಥರ ಇರೋದ್ರಿಂದ ಒಬ್ಬರೇ ಒಬ್ಬರೇ. ಈಗ ಅವರು ಒಬ್ಬರೇ ನೀವು ಮಾಡ್ತೀರಲ್ಲ, ಈಗ ಬೇರೆ ಜಾತ್ರೆಗಳಿಗೆ ಹೋಗೋದಿಲ್ಲ, ಬಟ್ ನೋಡೋಕ್ಕೆಲ್ಲ ಹೋಗ್ತೀರಾ?
ಹ್ಞೂ, ನೋಡೋಕ್ಕೆ ಅಲ್ಲಿ ಇಲ್ಲಿ ಹೋಗ್ತೀವಿ. ಅದು ಬಿಟ್ಟರೆ ಇನ್ನು ಬೂಕ ಬಿಟ್ಟರೆ ಇನ್ನು ಯಾವ ಜಾತ್ರೆ ದನ ನೋಡೋದಿಲ್ಲ.
ಮೆರವಣಿಗೆ ಎಲ್ಲ ಮಾಡಿ ಎಲ್ಲ ಜೋರಾಗಿ ಮಾಡ್ತೀರಾ?
ಹ್ಞೂ, ಇನ್ನು ಬೂಕ ಮೆರವಣಿಗೆ ನಾವು ಮಾಡ್ತೀವಿ.
ಹಾಂ ಹಾಂ ಹಾಂ, ಆ ಥರ.
ಹಾಂ ಸರ್.
ಓಕೆ, ಇವಾಗ ಈಗ ಇಷ್ಟು ವರ್ಷ ಸಾಕಿದ್ದೀರಲ್ವ, ವಯಸ್ಸಾಯ್ತಲ್ಲ, ಏನಕ್ಕೆ ಇನ್ನೂ ಮುಂದಕ್ಕೆ ತಿರ್ಗಾ
ಹ್ಞೂ, ಏನೋ ಒಂದು ತಡ ಸಾಕಬೇಕು, ಬಿಡಕ್ಕೆ ಕಳ್ಬೇಕು ಕಳ್ಸಿ ಬಿಡೋಕ್ಕಾಗೋದು
ಆ ಥರ ನಿಮ್ಮ ಒಂದು ಆಸೆ?
ಒಂದು ಆಸೆ.
ಓಕೆ, ಇವಾಗ ಮಗ ಜಾತ್ರೆ ಎಷ್ಟು ದಿನ ಇರುವಂಗೆ ಬರ್ತಾರೆ ಹಾಗಾದರೆ?
ಮಗ ಏನು ನಾಲ್ಕು ದಿನ ಐದು ದಿನ ಅಂದರೆ ಬರ್ತಾನೆ,
ನಾಲ್ಕು ದಿನ ಐದು ದಿನ ಅದೇನೋ ಹಂಗೆ ಬರ್ತಾರೆ.
ಬಂದು ಇವೆಲ್ಲ ವ್ಯವಹಾರ ಮಾಡ್ಕೊತಾನೆ.
ಇವೆಲ್ಲ ವ್ಯವಹಾರ ಮುಗಿಸ್ಕೊಂಡು.
ಮುಗಿಸ್ಕೊಂಡು ನಾನು ವ್ಯವಹಾರ ನೋಡ್ಕೊಂಡು ಅಚ್ಚುಕಟ್ಟಾಗಿ ಮೇಯ್ಸ್ಕೊಂಡು ಮಂತ ಇದ್ದೀನಿ.
ಹಾಂ, ಓಕೆ, ಇನ್ನೂ ಒಂದು ಜೊತೆ ಎರಡು ಜೊತೆ ಈಗ ನೀವು ಅಂದರೆ ತೆಗೆದು ಸಾಕ್ತೀರಾ ಹಾಗಾದರೆ?
ಹ್ಞೂ, ಇನ್ನೊಂದು ಎರಡು ಜೊತೆ ಜಾತ್ರೆ ಒಂದು ಹತ್ತು ಹದಿನೈದು ಸಾವಿರ ತಗೋಬತ್ತೀವಿ. ಅವು ಹ್ಞೂ ತಗೋತೀವಿ.
ಇನ್ನು ಹದಿನೈದು ದಿವಸ ಅದೇನೋ ಹಂಗೆ ಜಾತ್ರೆ ತರ್ತೀರಾ? ಓಕೆ, ಈಗ ಇವು ತಂದಿರೋದು ಏನಾರ ಬೆಲೆ ಗಿಲೆ ಗೊತ್ತಾ ನಿಮಗೆ?
ಇವು ತಂದಿರೋದು ಮೂರು ಇಪ್ಪ ಮೂರು ಲಕ್ಷ ಮೂವತ್ತು ಸಾವಿರ.
ಮೂರು ಮೂವತ್ತಕ್ಕೆ ತಂದಿರೋದು.
ಹ್ಞೂ ಹ್ಞೂ, ನಾಲ್ಕು ನಾಲ್ಕಲ್ಲು.
ಇವಾಗ ಅಲ್ಲಿ ಏನಾಗವು ಇವು? ನಾಲ್ಕು ನಾಲ್ಕಲ್ಲು, ಎರಡು ನಾಲ್ಕು ನಾಲ್ಕಲ್ಲೇನಾ ಅಥವಾ ಎರಡಲ್ಲಿಂದ ಇವಾಗ ಏನಾರು ನಾಲ್ಕಲ್ಲಿಗೆ ಬಿದ್ದವ?
ಹ್ಞೂ, ಎರಡು ನಾಲ್ಕು ನಾಲ್ಕಲ್ಲು ಬಿದ್ದವೆ.
ಈಗ ಬಿದ್ದಿರೋದು.
ಹ್ಞೂ
ಓಕೆ, ಇವಾಗ ಜಾತ್ರೆ ಮಾಡಬೇಕಾದ್ರೆ ಮಗ ಬರ್ತಾನೆ, ಎಲ್ಲ ಮುಗಿಸಿ ಹೋಗ್ತಾರಲ್ವಾ?
ಹ್ಞೂ, ಹೋಗ್ತಾರೆ.
ಯಾರಾದರೂ ಈಗ ಬಂದು ಕೊಡಬೇಕು ಅಂತ ಕೇಳಿದ್ರೆ ಯಾರು ವ್ಯಾಪಾರ ಹೇಳ್ತಾರೆ?
ವ್ಯಾಪಾರ ಏನು ಗೋವಿಂದೇ ಮಾಡ್ತೀವಿ, ವ್ಯಾಪಾರ ಇದ್ದರೆ ಫೋನಲ್ಲಿ ಮಾಡ್ಕೊತಾರೆ ಮಾಡ್ಕೊತಾರೆ, ನಮ್ಮದೇನಿಲ್ಲ.
ಫೋನಲ್ಲೇ ವ್ಯಾಪಾರ ಮಾಡ್ಕೊತಾರೆ, ಏನಿಲ್ಲ.
ಹ್ಞೂ, ಇಲ್ಲ ಇಲ್ಲ, ನಮ್ದು ಯಾವುದು ತೊಂದರೆ ವ್ಯಾಪಾರ ಏನೂ ಇಲ್ಲ.
ಅಥವಾ ನೀವೇನು ವ್ಯಾಪಾರ ಹೇಳ್ತೀರಾ ಇಲ್ಲೇ?
ಬಂದವ್ರೆ ಅಂತ ಹಿಂಗೆ ಹೇಳ್ತೀವಿ, ವ್ಯಾಪಾರ ಮುಗಿಸ್ಕೊತಾರೆ, ವ್ಯವಹಾರ ಮಾಡ್ಕೊಂಡು ಇಟ್ಕೊಂಡು ಹೋಗ್ತಾರೆ.
ಹಾಂ ಹಾಂ, ಹಿಡ್ಕೊಂಡು ಹೋಗ್ತಾರೆ.
ಹ್ಞೂ,
ದುಡ್ಡು ಇಲ್ಲೇ ಕ್ಯಾಶ್ ಕೊಟ್ಟು
ಕ್ಯಾಶ್ ಒಟ್ಟಿಗೂ ಇಲ್ಲೇ ಇಟ್ಕೊಂಡು ಹೋಗ್ತಾರೆ, ಅದೇನು ತೊಂದರೆ ಇಲ್ಲ.
ಇಲ್ಲೇ ಹಿಡ್ಕೊಂಡು ಹೋಗ್ತಾರೆ. ಓಕೆ, ಯಾರಾದರೂ ಕೇಳಿದ್ರೆ ಕೊಡ್ತೀರಾ?
ಹ್ಞೂ, ಕೊಡ್ತೀವಿ.
ಏನು ನಿಮ್ಮ ಮೊಬೈಲ್ ನಂಬರು?
ಮಾ ನಂಬರು ನಮ್ಮ ಹ್ಞೂ, ಅವನ್ನೇ ಹಾಕು.
ಗೋವಿಂದಣ್ಣಂದೇ ಹಾಕ್ಬಿಡ್ಲಾ? ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ನನ್ನ ಆತ್ಮೀಯ ಸ್ನೇಹಿತರು, ಹೃದಯವಂತರು. ಹೇಳಬೇಕು ಅಂದರೆ ತುಂಬ ಒಂದು ಖುಷಿ ಆಗುತ್ತೆ ಇವರು ತಂದೆ ಮತ್ತು ಮಗನ ಹತ್ರ ನಾವು ಮಾತಾಡಿದಾಗ. ಪ್ರತಿಯೊಂದು ಸಾರಿನೂ ಅಷ್ಟೇ ಬಂದಾಗ ನಮ್ಮನ್ನು ಎಷ್ಟು ಪ್ರೀತಿಯಿಂದ ಮಾತಾಡಿಸ್ತಾರೆ, ಒಂದು ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ನಾನು ಅಣ್ಣ ಹಾಸನ ಕಡೆ ನಾನು ಹಿಂಗೆ ಕೊಂಬು ಮಾಡೋಕೆ ಹೋಗ್ತಾಯಿದ್ದೀನಿ, ಒಂದು ಎರಡು ಮೂರು ದಿನ ರಜಾ ಇದೆ ಅಂತಂದಾಗ ಅವರೊಂದು ಮಾತು ಹೇಳಿದ್ರು, ಅಣ್ಣ ಏನಾದರೂ ನಿಮಗೆ ಅವಕಾಶ ಸಿಕ್ಕಿ ಒಂದು ಅರ್ಧ ಗಂಟೆ ಟೈಮ್ ಸಿಕ್ಕಿದ್ರೆ ನಮ್ಮ ಹಿರಿಸಭೆ ಹತ್ರ, ನಮ್ಮ ಬೂಕದ ಬೆಟ್ಟದ ಹತ್ರ ಇರೋ ನಮ್ಮ ಮನೆಗೆ ಹೋಗಿ ಬರ್ಬೋದಾ ಅಂತ ಕೇಳ್ಕೊಂಡ್ರು.
ಹಾಂ
ನಾನು ಯಾಕಣ್ಣ ಅಂತ ಅನ್ನೋದಕ್ಕೆ, ಅಣ್ಣ ನನ್ನ ಒಂದು ಜೊತೆ ಎತ್ತವೆ, ಒಂದು ವೀಡಿಯೋ ಮಾಡ್ಬೋದಾ ನೀವು ಅಂದರು. ಆ ಕೇಳಿದ ರೀತಿ ಇತ್ತಲ್ಲ, ಅದು ನಂಗೆ ತುಂಬಾ ಇಷ್ಟ ಆಯಿತು. ಯಾರೂ ಕೂಡ ಇವತ್ತಿನ ಇದರಲ್ಲಿ ಆ ಥರ ಕೇಳೋದಿಲ್ಲ, ಅವ್ರದ್ದೇ ಆದ ರೀತಿಲಿ ಮಾತುಗಳಾಡ್ತಾರೆ. ತುಂಬ ಖುಷಿಯಾದಾಗ ಸರಿ ಅಣ್ಣ ನೀನು ಅಷ್ಟೇನು ಹೇಳಬೇಕಾಗಿಲ್ಲ, ನಾನು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಾನು ಹೋಗಿ ಬರ್ತೀನಿ ಅಂತೇಳಿದ್ದೆ. ಹಾಗೆ ಮೊಬೈಲ್ ನಂಬರು ಸ್ನೇಹಿತರೆ double nine eight seven nine double five two four seven ಅಂತೇಳಿ ಅವರ ಮೊಬೈಲ್ ನಂಬರು. ಗೋವಿಂದಣ್ಣ ಅಂತ. ಅವರು ಮೂಲತಃ ಬಾಂಬೆನಲ್ಲಿರೋದು ಜಾಸ್ತಿ ಕೆಲಸ ಮತ್ತು ಯಾವುದೇ ಒಂದು ವ್ಯವಹಾರ ಏನೇ ಇದ್ದರೂ ಕೂಡ ಎಲ್ಲ ಅಲ್ಲೇ ಇರುತ್ತೆ. ಇಲ್ಲಿ ಅವರ ತಂದೆ ಇದನ್ನೆಲ್ಲ ನೋಡ್ಕೊತಾರೆ. ಒಂದು ದನ ಕರುಗಳ ವಿಚಾರ ಎಲ್ಲ ಅವ್ರದ್ದೇ ಆಗಿರುತ್ತೆ. ಯಾರಿಗಾದರೂ ಬೇಕು ಅಂತ ಅನಿಸಿದ್ರೆ ಯಾರಿಗಾದ್ರು ಬೇಕು ಅನಿಸಿದ್ರೆ ದಯವಿಟ್ಟು ಅವ್ರಿಗೆ ಕರೆ ಮಾಡಿ ಮಾತಾಡಿ. ಒಂದು ವಾಕಿಂಗ್ ವೀಡಿಯೋ ಕೂಡ ಬಿಟ್ಟಿರ್ತೀನಿ. ಬಣ್ಣದಲ್ಲಾಗಲಿ ಒಂದು ಇರ್ತಕ್ಕಂಥ ಪ್ರತಿಯೊಂದು ಕೂದಲು ವಿಚಾರದಲ್ಲಿ ತಲೆ ಮತ್ತು ಕತ್ತು, ಶರೀರ, ಇರ್ತಕ್ಕಂಥ ಸೊಂಟ, ಕಾಲು ಪ್ರತಿಯೊಂದೂ ಕೂಡ ಒಂದು ಒಳ್ಳೆ ಜೋಡಿ ಅಂತಲೇ ಹೇಳ್ಬೋದು. ಇವತ್ತು ನಾಲ್ಕಲ್ಲಿಗೆ ಸ್ವಲ್ಪ ಇನ್ನೂ ದಕ್ಷತೆ ಇನ್ನೂ ಬೆಳಿಬೇಕಿತ್ತು ಅನಿಸುತ್ತೆ. ಎರಡಲ್ಲಿಗೆ ಕರೆಕ್ಟಾಗಿದೆ. ಎರಡಲ್ಲಲ್ಲಿ ಇರ್ತಕ್ಕಂಥವು ಈಗ ನಾಲ್ಕಲ್ಲಿಗೆ ಕೆಡಗಿರೋದ್ರಿಂದ, ಕೊಂಬಾಡಿರೋದ್ರಿಂದ, ನಾಲ್ಕಲ್ಲಿಗೆ ಬಿದ್ದಿರೋದ್ರಿಂದ ಏನೂ ತೊಂದರೆ ಇಲ್ಲ. ನಾಲ್ಕಲ್ಲಿಗೆ ಇನ್ನೂ ಈ ವರ್ಷ ಎಲ್ಲ ಜಾತ್ರೆಗಳನ್ನ ಮುಗಿಸ್ತವೆ ನಾಲ್ಕಲ್ಲಲ್ಲೇ. ಹಂಗಾಗಿ ಯಾರಿಗಾದರೂ ಬೇಕು ಅನ್ಸಿದ್ರೆ ದಯವಿಟ್ಟು ಕರೆ ಮಾಡಿ ಅವ್ರ ಹತ್ರ ಮಾತಾಡಿ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ನಿಮಗೆ ಸ್ಪಂದಿಸ್ತಾರೆ ಅವರು. ತುಂಬ ಒಂದು ಖುಷಿ ಆಗುತ್ತೆ ನಮಗೂ ಕೂಡ. ಹಂಗಾಗಿ ಯಾರಿಗಾದರೂ ಬೇಕು ಅನ್ಸಿದ್ರೆ ನೀವು ಕರೆ ಮಾಡಿ ಮಾತಾಡಿ ಅವ್ರ ಹತ್ರ ತೊಗೋಬೋದು. ಏನು ಬೇರೆಯವ್ರ ಥರ ಏನಲ್ಲ, ಮನುಷ್ಯರು ತುಂಬ ಒಂದು ಫ್ರೆಂಡ್ಲಿಯಾಗಿರ್ತಾರೆ, ತುಂಬ ಒಂದು ಖುಷಿ ಆಗುತ್ತೆ ಅವ್ರ ಜೊತೇಲಿ. ನಾವು ಯಾವುದೇ ಒಂದು ವಿಚಾರವಾಗಿ ನಾವು ಮಾತಾಡೋಕ್ಕೆ ಬಂದಾಗ, ಲೋಕೇಶಣ್ಣ ನೀವೇನು ತಲೆ ಕೆಡಿಸ್ಕೊಬೇಡಿ, ನೀವು ಒಂದು ಮಾತು ಹೇಳಿ ಸಾಕು, ನಾನು ಮುಗಿಸ್ತೀನಿ ಅಂತಾರೆ. ಇವತ್ತಿಗೂ ಅಣ್ಣ ಇಂಥ ಜಾಗದಲ್ಲಿ ಒಂದು ಕರ ಇದೆ ಕಣ, ಅದನ್ನು ಕರ ಮುಗಿಸ್ಬೇಕು ಅಂತಂದರೆ ಅವ್ರು ತಿರ್ಗಾ ಮಾತಾಡಲ್ಲ. ಲೋಕೇಶಣ್ಣ ಏನಿಲ್ಲ ಮುಗ್ಸಾಕಿ ಕಳಿಸಿ ಲೋಕೇಶಣ್ಣ, ನಾನು ಅಮೌಂಟ್ ಕಳಿಸ್ತೀನಿ ಅಂತಾರೆ. ತುಂಬ ಒಂದು ನಂಬಿಕೆ. ಇವತ್ತು ಆ ನಂಬಿಕೆನ ನಾವು ಇವತ್ತಿಗೂ ಹಾಗೆ ಉಳಿಸ್ಕೊಂಡಿದ್ದೀವಿ. ತುಂಬ ಒಂದು ಖುಷಿಯಾಗುತ್ತೆ. ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ನಮಗೆ ಇರಬೇಕು ಅವರು. ಅದಕ್ಕೋಸ್ಕರ ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಷ್ಟೊತ್ತಲ್ಲಿ ಬಂದರೂ ಕೂಡ ನಾವು ಸುಳಿಗಳ ವಿಚಾರದಲ್ಲಿ ನಾನು ಆದಷ್ಟು ನಾನು ಇಲ್ಲೇ ನೋಡ್ಬಿಡ್ತೀನಿ, ಯಾಕೆಂದರೆ ನನ್ನನ್ನು ನಂಬೋರು ಯಾರೂ ತೊಂದರೆ ಆಗಬಾರ್ದು.
ಹಾಂ
ಇದಕ್ಕೆ ಯಾವುದೇ ಗುಂಡಿಗೆ ಸುಳಿ ಆಗಲಿ ಇದಾಗಲಿ ಇಲ್ಲ. ಇದಕ್ಕೆ ಎರಡೂ ಸೈಡು ಗುಂಡಿಗೆಲಿ
ಅಚ್ಚು ಬಾಯಿ ಕಡೆ.
ಸುಳಿ ಇದೆ, ಎಡಗಡಿಕೆ ಮತ್ತು ಬಲಗಡಿಕೆ ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ ಕೆಳಗಡೆ.
ಹೌ ನಿಂತಿರು.
ಅದು ಬಿಟ್ಟರೆ ಬೇರೆ ಯಾವುದೇ ಒಂದು ತಪ್ಪಿನ ಸುಳಿ ಆಗಲಿ ಇನ್ನೊಂದಾಗಲಿ ಇಲ್ಲ.
ಹೌ ಸುಮ್ಕಿಲ್ಲ.
ತುಂಬ ಒಂದು ಖುಷಿ ಆಗುತ್ತೆ, ತುಂಬ ಚೆನ್ನಾಗಿ ಸಾಕಿದ್ದಾರೆ.
ಹೌ
ಬೂಕನ ಬೆಟ್ಟದಲ್ಲಿ ಮೆರವಣಿಗೆ ಆಗುತ್ತೆ. ದಯವಿಟ್ಟು ಯಜಮಾನ್ರೆ, ಏನಾದರೂ ನಮ್ಮ ಜನಕ್ಕೆ ಹೇಳಬೇಕು ಅನ್ನೋದಾದರೆ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹೇಳಿ. ಏನು ಬಂದಾಗ ಖುಷಿಯಾಗಿ ಕೊಡಬೇಕು ಕೊಡಬೇಕು.
ಖುಷಿಯಾಗಿ ಕೊಡಬೇಕು.
ಅವರು ಮುಂದೆ ಮ ಚೆಂದಾಗಿ ಕೊಟ್ಟವ್ರೆ ಪರವಾಗಿಲ್ಲ ಅಂತ ಅವ್ರಿಗೂ ಒಳ್ಳೇದಾಗಬೇಕು.
ಹಾಂ,
ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ.
ಒಟ್ಟಿನಲ್ಲಿ ಸಾಕಿರ್ತಕ್ಕಂಥ ಒಡವೆನ ಯಾರೇ ಬಂದರೂ ರೈತರು ಅವ್ರಿಗೂ ಒಳ್ಳೇದಾಗಬೇಕು, ತುಂಬ ಹೃದಯದಿಂದ ಅವ್ರಿಗೂ ಕೊಡಬೇಕು,
ಅವ್ರಿಗೂ ಒಳ್ಳೇದಾಗಬೇಕು, ಕೊಡಬೇಕು. ಅವ್ರಿಗೂ ಬಸವಣ್ಣ ಮರಿಬೇಕು.
ಬಸವಣ್ಣ ದೇವರು ಮೆರಿಬೇಕು.
ಹ್ಞೂ
ಓಕೆ, thank. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಎಲ್ಲ ಕೆಲಸವನ್ನು ಮುಗಿಸಿ ಏನೋ ಒಂದು ಸ್ವಲ್ಪ ಟೈಮ್ ಸಿಕ್ತು ಹೋಗ್ಬೇಕಾದ್ರೆ.
ಹೌದು.
ಆ ಟೈಮಲ್ಲಿ ನಮ್ಮ ಬಾಂಬೆ ಗೋವಿಂದಣ್ಣ ಅವ್ರ ಮನೆಗೆ ಬಂದಿದ್ದೀನಿ. ಅಂದರೆ ಬಾಂಬೆಗೆ ಬಂದಿಲ್ಲ, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಹಿರಿಸಭೆ ಹೋಬಳಿ, ಇಲ್ಲೇ ಮತ್ಕಟ್ಟ ಪೋಸ್ಟು.
ಇಡೀ ಸೇವೆ ಹೋಗ್ಬೇಡಿ. ಹ್ಞೂ ಮತ್ಕಟ್ಟ ಪೋಸ್ಟ್.
ಜೊತೆಗೆ ಏನು ಬೂಕದ ಬೆಟ್ಟ ಜಾತ್ರೆ ಇದೆಯೋ ಆ ಜಾತ್ರೆಗೆ ನಿಯರೆಸ್ಟ್ ಅವ್ರ ಮನೆ ಪಕ್ಕದಲ್ಲೇ ಇರೋದು.
ಹೌದು.
ಬಂದು ಇವತ್ತು ಅವರ ಎತ್ತುಗಳನ್ನ ವೀಡಿಯೋ ಮಾಡಿದ್ದೀನಿ. ತುಂಬ ಒಂದು ಒಳ್ಳೆಯ ಗುಣಮಟ್ಟದಲ್ಲಿ ಬೆಳೆಸ್ತಾ ಇರ್ತಕ್ಕಂಥ ಎತ್ತು, ರೈತರ ಮನೆ ಎತ್ತಿದು. ಯಾರು ಬೇಕಾದರೂ ಬಂದು ಹಿಡ್ಕೊಂಡು ಹೋಗ್ಬೋದು, ತೊಂದರೆ ಇಲ್ಲ. ಯಜಮಾನ್ರೆ, ಏನಾರ ಕೆಲಸ ಕೆಲಸ ಮಾಡ್ತಾಯಿದ್ದೀರಾ?
ಹ್ಞೂ ಕೆಲಸ ಮಾಡೋದು.
ಕೆಲಸ ಮಾಡವಾ, ಏನು ತೊಂದರೆ ಏನಿಲ್ಲ.
ಹ್ಞೂ ಅದೇ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಕೆಲಸ ಕೂಡ ಮಾಡಿದ್ದಾವೆ. ಆಲ್ಮೋಸ್ಟ್ ಅದು ಯಾರು ಬೇಕಾದರೂ ನಮ್ಮ ರೈತರು ತೊಗೊಂಡೋಗ್ಬೋದು, ತುಂಬ ಒಳ್ಳೆಯದಾಗತ್ತೆ. ತುಂಬ ಒಂದು ಖುಷಿಯಿಂದ ಕೊಡ್ತಾರೆ ಅವರು. ಹಾಗಾಗಿ ಹಾಗೆ ಎಲ್ಲ ವಿಡಿಯೋದಲ್ಲೂ ಕೂಡ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಂಕ್ರಾಂತಿ ಹಬ್ಬಕ್ಕೆ ಕರ ಹಾಕಿರ್ತಕ್ಕಂಥ ಹೆಣ್ಣು ದನಗಳಿಗೆ ಎರಡಲ್ಲೂ ನಾಲ್ಕಲ್ಲೂ ಆರಲ್ಲೂ ಕಡೆ ಮಳೆ ಗಂಟ ಪ್ರೈಸ್ನ ಇಟ್ಟಿದ್ದೀನಿ. ಇದೇ ನಮ್ಮ ಕ್ಷೇತ್ರದಲ್ಲಿ ನಡೀತಕ್ಕಂಥ ಕೆಂಗಲ್ ಆಂಜನೇಯ ಸ್ವಾಮಿ ಜಾತ್ರೆ ಇರ್ತಕ್ಕಂಥ ಐನಗುಡಿ ಜಾತ್ರೆಯಲ್ಲಿ ಇದೇ ಫಸ್ಟ್ ಟೈಮ್ ಬಾರೆ ಒಂದು ಹಿಸ್ಟ್ರಿಯಲ್ಲಿ ಯಾವುದೇ ಒಂದು ಊರಿಗೆ ಹೋಗಿ ನಾನು ಎಲ್ಲರ ಹತ್ರ ಕೇಳಿದಾಗ ಅಣ್ಣ ಕರು ಹಾಕ್ತಕ್ಕಂಥ ಹೆಣ್ಣು ದನಗಳಿಗೆ ಎಲ್ಲೂ ಪ್ರೈಸ್ ಕೊಡಲ್ಲ ಅಂತ ಹೇಳಿದ್ದಾರೆ.
ಹಾಂ
ಆದರೆ ನಾನು ಇವತ್ತು ಕೊಡ್ತಾ ಇದ್ದೀನಿ. ಅದು ಯಾರಿಂದ ಅಂದರೆ ನಮ್ಮ ರೈತರಿಂದ ಕೊಡ್ತಾ ಇದ್ದೀನಿ. ಯಾಕೆಂದರೆ ಪ್ರತಿಯೊಬ್ಬ ರೈತರ ಮನೆ ದನನ ನಾನು ವಿಡಿಯೋ ಮಾಡಿ ಹಾಕಿದ್ದಕ್ಕೆ ಅದರಿಂದ ಬರ್ತಿರ್ತಕ್ಕಂಥ ಒಂದು ಅಮೌಂಟ್ ವಿಚಾರದಲ್ಲಿ ಆ ದುಡ್ಡನ್ನು ನಾನು ಆದಷ್ಟು ನಮ್ಮ ರೈತರಿಗೆ ದನಗಳಿಗೆ ಕೊಡಬೇಕು ಅಂದ್ಬಿಟ್ಟು ಕೊಡ್ತಾ ಇದ್ದೀನಿ. ಇವತ್ತು ಇಂಥ ಎತ್ತು ಓರಿ ಮೆರೀತಾವೆ ಅಂದರೆ ಅದಕ್ಕೆ ಮೂಲ ಕಾರಣ ನಮ್ಮ ರೈತರು, ರೈತರು ಮನೇಲಿ ಸಾಕಿರ್ತಕ್ಕಂಥ ನಾಟಿ ದನಗಳು. ಆ ಹೆಣ್ಣು ದನಗಳಿಗೆ ಪ್ರೈಸ್ನ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಎಲ್ಲಿಂದನಾದ್ರು ಬನ್ನಿ, ಯಾವುದೇ ರಾಜಕೀಯ ಯೂಸ್ ಮಾಡ್ಕೊಳ್ಳಲ್ಲ ಅಥವಾ ಬೇರೆ ಯಾರದೇ ಒಂದು ಇಂಪ್ಲುಯೆನ್ಸ್ ನಾನು ತೊಗೊಳ್ಳಲ್ಲ.
ಆಯ್ತು.
ಡಿಸೈಡ್ ಮಾಡ್ತೀನಿ, ಅಲ್ಲೇ ಆನ್ the ಸ್ಪಾಟಲ್ಲಿ ಪ್ರೈಸ್ನ ಅನೌನ್ಸ್ ಮಾಡ್ತೀನಿ. ಒಂದು ನನ್ನ ಕೈಲಾದ ಮಟ್ಟಿಗೆ ನಾನು ಮಾಡ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲಿ ಅದನ್ನು ಇನ್ನೂ ದೊಡ್ಡ ಲೆವೆಲ್ಗೆ ತೊಗೊಂಡೋಗ್ಬೇಕು.
ಅದು ಎಲ್ಲರ ಒಂದು ಜನಗಳ ಒಂದು ಅಭಿಮಾನದಿಂದ, ಅವರ ಒಂದು ಪ್ರೀತಿಯಿಂದ ನಾನು ತೊಗೊಂಡು ಹೋಗ್ತಾ ಇದ್ದೀನಿ. ಅಷ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, thank you ಅಪ್ಪಾಜಿ, thank you.
ಆಯ್ತು ಆಯಿತು.
ಚೆನ್ನಾಗಿ ಸಾಕಿ, ಹಾಗೆ ಬಿಡಿ ಒಳಕ್ಕೆ.
ಹ್ಞೂ ಹೌದು, ಇಲ್ಲಿ ಇಟ್ಕೊಳ್ಳಂಗೆ.
ಹಾಂ, ಕಟ್ ಮಾಡಿ ಮಗಲೇ.
ಹೌದು ಹೌದು. ಬಾ.
ಹಂಗೆ ಹೋಗಪ್ಪ, ಹಂಗೆ ಹಂಗೆ ಹೋಗು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಕೂಡ ಒಂದು ಒಂಟಿ ಕರು ಇದೆ. ಹೋಗಿ ಹೋಗಿ ಅಷ್ಟು ದೂರ ಹೋಗಿ ಬರ್ರಿ. ಒಂಟಿ ಕರು ಇದೆ, ಅದನ್ನು ಕೂಡ ಇದು ಮಾಡಿದ್ದೀನಿ. ಹಾಂ, ತಿರುಗಿಸ್ಕೊಂಬಪ್ಪ ಹಂಗೇನೆ.
ಹೌದು
ಹಾಂ, ಹಂಗೆ ಕುಣೀಲಿ ಕುಣೀಲಿ ಕುಣೀಲಿ.
ಹೌದು. ಯಾ ನಿಂತಿರ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಒಂದು ಒಂಟಿ ಓರ್ಗರ. ಇದು ಕೂಡ ಅವ್ರ ಮನೇಲೇ ಇದೆ. ಹಂಗಾಗಿ ಇದನ್ನು ಕೂಡ ಒಂದು ಚಿಕ್ಕದಾಗಿರಲಿ ಅಂತ ಹಂಗೆ ಅಪ್ಪ ಮುಂದಕ್ಕೆ ಬಿಡಿ ವಾಕಿಂಗು.
ಹೌದು. ಸುಮ್ಮನೆ ನಿಂತು. ಐ
ಹಾಂ,
ಸುಮ್ಮನೆ ಆಡುವಂತ. ಹೌದು
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ಕೂಡ ಅವ್ರ ಮನೇಲಿರ್ತಕ್ಕಂಥ ಒಂದು ಒಂಟಿ ಕರು. ಇದ್ರದ್ದು ಕೂಡ ಒಂದು ಪೋಸ್ಟ್ ಹಾಕಿರ್ತೀನಿ, ಒಂದು ವಿಡಿಯೋ ಕೂಡ ಚಿಕ್ಕದಾಗಿ ಮಾಡಿದ್ದೀನಿ. ಯಾರಾದರೂ ಇದಕ್ಕೆ ಕೂಟ ಇದ್ದರೆ ಕೊಟ್ಟರೆ ಗೋವಿಂದಣ್ಣ ತಗೊಂತಾರೆ, ಇಲ್ಲ ಕೂಟ ನಮ್ಮ ಹತ್ರನೇ ಇದೆ ನನಗೇ ಬೇಕು ಅಂತ ಕೇಳಿದ್ರೆ ಅವರು ಕೊಡೋಕೆ ರೆಡಿಯಾಗಿದ್ದಾರೆ. ಅವ್ರು ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಇಲ್ಲ ಕೂಟ ಬೇಕು ಅಂದರೆ ಕೂಟಕ್ಕೆ ಹಾಕ್ಕೊಳಕ್ಕೂ ರೆಡಿ, ಇಲ್ಲ ಕೊಡಿ ಅಂದರೆ ಕೊಡೋದಕ್ಕೂ ರೆಡಿ. ಇದರಲ್ಲಿ ಯಾವ್ದಾರ ತಪ್ಪು ಗಿಪ್ಪಿದೆಯಾ ಅಂತ ಈಗಲೇ ನೋಡ್ಬಿಟ್ಟು ಹೇಳ್ತೀನಿ. ಓಕೆ, ನೋಡ್ತಾ ಇರ್ಬೋದು, ಸುಳಿ ಕರೆಕ್ಟ್ ಕ್ಲಿಯರ್ ಇದೆ.
ಹೌದು
ನೋಡ್ತಾ ಇರ್ಬೋದು,
ಹೌದು.
ಇದಕ್ಕೂ ಕೂಡ ಎರಡು ಕಡೆಗೂ ಇದೆ. ಹಂಗಾಗಿ ನೋಡ್ತಾ ಇರ್ಬೋದು. ಒಂದು ವೇಳೆ ಯಾರ ಹತ್ರನಾರು ಇದ್ದರೆ ಕೊಟ್ಟರೆ ತೊಗೊತಾರೆ.